ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ದಿವಂಗತ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ನೂತನ ಪ್ರತಿಮೆಯನ್ನ ಸ್ಥಾಪಿಸಲಾಯಿತು. ಬಳಿಕ ಮಾತನಾಡಿದ ಸಂಘದ ಜಿಲ್ಲಾಧ್ಯಕ್ಷರಾದ ಓಂಕಾರೇಗೌಡ ಅವರು, ಐದು ಪಾಯಿಂಟ್ ಆರು ಅಡಿ ಎತ್ತರದ ಪ್ರತಿಮೆಯನ್ನ ಸ್ಥಾಪಿಸಲಾಗಿದ್ದು, ಮುಂದಿನ ಸೆಪ್ಟೆಂಬರ್ ತಿಂಗಳ ಅಂತ್ಯದೊಳಗೆ ಆಜಾದ್ ವೃತ್ತದಲ್ಲಿ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು ಎಂದು ಹೇಳಿದರು.
ನಮ್ಮ ಪುನೀತ್ ರಾಜಕುಮಾರ್ ಅವರ ಸ್ಟ್ಯಾಚ್ಯೂನ ಇವತ್ತು ನಾವು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಈ ಪ್ರತಿಷ್ಠಾಪನೆ ನಂತರ ಮುಂದಿನ ಸೆಪ್ಟೆಂಬರ್ ತಿಂಗಳ ಒಳಗಡೆ ಈ ನಮ್ಮ ಜಿಲ್ಲೆಯ ಗಣ್ಯಾತಿ ಗಣ್ಯಾತಿಗಳನ್ನ ಅವರ ದಿನಾಂಕನ ಒಂದು ನಿಗದಿಪಡಿಸಿ, ಆಮೇಲೆ ಮುಖ್ಯವಾಗಿ ನಮ್ಮ ಪುನೀತ್ ರಾಜಕುಮಾರ್ ಅವರ ಶ್ರೀಮತಿಯವರಾದಂಥ ಅಶ್ವಿನಿ ಪುನೀತ್ ರಾಜಕುಮಾರ್ ಸಹ ಈ ಕಾರ್ಯಕ್ರಮ ಬಂದು ಉದ್ಘಾಟನೆ ಮಾಡ್ತಾರೆ. ಅವ್ರದ್ದೊಂದು ದಿನಾಂಕವನ್ನು ನಿಗದಿ ಮಾಡ್ಕೊಂಡಿಲ್ಲ, ಅವ್ರು ಸದ್ಯದಲ್ಲೇ ನಮ್ಮ ಸೆಪ್ಟೆಂಬರ್ ಒಳಗಡೆನೆ ಒಂದು ಒಂದು ದಿನಾಂಕ ನಿಗದಿ ಮಾಡ್ತಾರೆ. ಆಮೇಲೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಜಾರ್ಜ್ ಅವರು, ನಮ್ಮ ಎಲ್ಲ ಕ್ಷೇತ್ರದ ಶಾಸಕರುಗಳು, ಚಿಕ್ಕಮಗಳೂರು ಕ್ಷೇತ್ರ, ಕಡೂರು, ತರೀಕೆರೆ ಮತ್ತು ಮೂಡಿಗೆರೆ, ಶೃಂಗೇರಿ ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರುಗಳು, ಸಂಸದರು, ವಿಧಾನ ಪರಿಷತ್ ಸದಸ್ಯರುಗಳು ಮತ್ತು ನಮ್ಮ ಕನ್ನಡಪರ ಹೋರಾಟಗಾರರು, ನಮ್ಮ ರಾಜ್ಯ ಅಧ್ಯಕ್ಷರಾದ ಸಾರಾ ಗೋವಿಂದರವರು, ಎಲ್ಲ ಸಾಹಿತಿಗಳು, ಸಾಹಿತಿ ಪ್ರೇಮಿಗಳು, ನಮ್ಮ ಮಲೆನಾಡಿನ ಭಾಗದ ಮತ್ತು ಬಯಲುಸೀಮೆ ಭಾಗದ ಎಲ್ಲ ನಮ್ಮ ರಾಜ್ಕುಮಾರ್ ಸಂಘದ ಅಭಿಮಾನಿಗಳು ಮತ್ತು ನಮ್ಮ ಪುನೀತ್ ರಾಜಕುಮಾರ್ ಅಭಿಮಾನಿಗಳಿಗೆ ಕರೆಯೋಲೆ ಕೊಟ್ಟು ಅದ್ಧೂರಿ ಕಾರ್ಯಕ್ರಮವಾಗಿ ಮಾಡೋಕ್ಕೆ ನಮ್ಮ ಸಂಘದಿಂದ ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ನಮ್ಮ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಅವ್ರ ದಿನಾಂಕ ನಿಗದಿ ಯಾವತ್ತು ನಮಗೆ ಒಂದು ನಿಗದಿಯಾದಂಥ ಒಂದು ದಿನಾಂಕ ಕೊಡ್ತಾರೆ, ಅವತ್ತು ನಾವು ಇದೇ ಒಂದು ಆವರಣದಲ್ಲಿ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ನಮ್ಮ ಸಂಘದ ಪದಾಧಿಕಾರಿಗಳನ್ನ ನಾವೆಲ್ಲ ತೀರ್ಮಾನ ಮಾಡ್ತೀವಿ.
ಇವತ್ತು ಪುನೀತ್ ರಾಜಕುಮಾರ್ ಸಂಘದ ವತಿಯಿಂದ ಪುನೀತ್ ರಾಜಕುಮಾರ್ ಸ್ಟ್ಯಾಚುನ ಇವತ್ತು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಇವತ್ತು ದಿನ ಚೆನ್ನಾಗಿರೋದ್ರಿಂದ ಒಂದು ಪ್ರತಿಷ್ಠಾಪನೆ ಮಾಡಿ ಇನ್ನೂ ಉಳಿದ ಕಾಮಗಾರಿಗಳನ್ನು ಇವತ್ತು ಇವತ್ತಿಂದ ಪ್ರಾರಂಭ ಮಾಡ್ತಾರೆ. ಉಳಿದಿದ್ದ ಕಾಮಗಾರಿಗಳನ್ನು ಆದಷ್ಟು ಬೇಗ ಮುಗಿಸಿ ಸೆಪ್ಟೆಂಬರ್ ತಿಂಗಳಲ್ಲಿ ಅದ್ಧೂರಿಯಾಗಿ ಎಲ್ಲ ಗಣ್ಯರನ್ನು ಕರೆದು ಒಂದು ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಯೋಜನೆ ಮಾಡ್ತಾ ಇದ್ದೀವಿ ಎಲ್ಲ ಒಂದು ರಾಜ್ಕುಮಾರ್ ಸಂಘದಿಂದ. ಹಾಗಾಗಿ ಇವತ್ತು ಪ್ರತಿಷ್ಠಾಪನಾ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಒಂದು ಎಲ್ಲರೂ ಬಂದಿದ್ದರು, ಇವತ್ತು ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವತ್ತು ಇನ್ನು ಉಳಿದಿದ್ದ ವರ್ಕ್ಗಳೆಲ್ಲ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ. ಇನ್ನು ಸ ಸೆಪ್ಟೆಂಬರ್ ತಿಂಗಳಲ್ಲಿ ಅದ್ದೂರಿ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತೇಳಿ ಎಲ್ಲರೂ ಆಯೋಜನೆ ಮಾಡಿರೋದ್ರಿಂದ ಇನ್ನು ಡೇಟು ದಿನಾಂಕ ಇನ್ನೂ ನಿಗದಿ ಆಗಿಲ್ಲ. ಎಲ್ಲ ಇವರು ಪುನೀತ್ ರಾಜಕುಮಾರ್ ವೈಫು ಅಶ್ವಿನಿ ಪುನೀತ್ ರಾಜಕುಮಾರ್ ಬ ಕರೆಸ್ಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ. ಸೊ ಅವ್ರದ್ದು ಡೇಟೆಲ್ಲ ನೋಡಿಕೊಂಡು ನಿಗದಿ ಡೇಟ್ನ ನಿಗದಿ ಮಾಡ್ತೀವಿ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಸಾತ್ವಿಕ್. ನಾನು ಡಿ ಕೆ ಡಿಲಿ ಇದ್ದಾಗ ಫೈನಲಲ್ಲಿ ಅಪ್ಪು ಸರ್ ಟ್ರೋಫಿ ತರಬೇಕು ಅಂತ ನಾನು ತುಂಬ ಅಂದ್ಕೊಂಡಿದ್ದೆ, ಆದರೆ ಅದು ಆಗಲಿಲ್ಲ.
ನಮ್ಮ ಚಿಕ್ಕಮಗಳೂರು, ನಮ್ಮ ಕಾಫಿ ನಾಡಲ್ಲೇ ಸ್ಟ್ಯಾಚುನ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ. ನಂಗೆ ತುಂಬ ಖುಷಿ ಆಗ್ತಿದೆ. ನಾನು ಹಾಗೆ ಅಪ್ಪು ಸರ್ ಅಭಿಮಾನಿ. ಎಲ್ಲರೂ ಬ- ಆ, ಎಲ್ಲರೂ ಬಂದು ಅಪ್ಪು ಸರ್ ಅಭಿಮಾನಿ ಎಲ್ಲರೂ ಇದ್ದಾರೆ. ತುಂಬ ಖುಷಿ ಆಗ್ತಿದೆ.
ನಮ್ಮ ಊರಿಗೆ ಒಳ್ಳೆ ಯಶಸ್ಸು ಕೀರ್ತಿನ ಆ, ತರ್ತಕ್ಕಂಥ ಕೆಲಸನ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಇವರು ರಾಜ್ಕುಮಾರ್ ಸಂಘದವರು ಇನ್ನೂ ಒಳ್ಳೊಳ್ಳೆ ಉತ್ತಮವಾದ ಕಾರ್ಯನ ಮಾಡಿ ನಮ್ಮ ಮಕ್ಕಳಿಗೆ ಅವರ ಸಂಘದಲ್ಲಿ ಒಂದು ಸದಸ್ಯತ್ವನ ಕೊಡಬೇಕು. ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ವಿದ್ಯಾರ್ಥಿಗಳನ್ನ ಸೇರಿಸ್ಕೊಂಡ್ರೆ ಮಾತ್ರ ಈ ಸಂಘಟನೆಗೆ ಒಂದು ವಿಶೇಷ ಅರ್ಥ ಕೊಡುತ್ತೆ. ಯಾಕಂದ್ರೆ ಹಿಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಆದ್ರಿಂದ ಮಕ್ಕಳುಗಳಿಗೆ ನಾವು ಏನು ಒಳ್ಳೇದನ್ನ ನಾಡು ನುಡಿನ ಹೋರಾಟನ ಹೋರಾಟ ಮನೋಭಾವನ ಬೆಳೆಸ್ತಕ್ಕಂಥದ್ದನ್ನ ನಾವು ಇಂಥ ರಾಜ್ಕುಮಾರ್ ಅಭಿಮಾನಿ ಸಂಘದ ಬಳಗದವ್ರ ಕಡೆಯಿಂದ ಮಾಡಬೇಕು. ಅವಾಗ ನಾವು ಮ- ಹೋರಾಟಕ್ಕೆ ಒಂದು ಅರ್ಥ ಸಿಗುತ್ತೆ ಅಂತ ಹೇಳ್ತಾ ನನ್ನೆರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ನಗರಸಭೆ ಮಾಜಿ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್, ನಗರಸಭೆ ಸದಸ್ಯರಾದ ರೂಪಾ ಕುಮಾರ್, ಸಂಘದ ಗೌರವಾಧ್ಯಕ್ಷರಾದ ಕೃಷ್ಣಮೂರ್ತಿ, ಪ್ರಧಾನ ಕಾರ್ಯದರ್ಶಿ ಬಸವರಾಜ್, ಉಪಾಧ್ಯಕ್ಷರಾದ ನೆಟ್ಟೆಕೆರೆಹಳ್ಳಿ ಜಯಣ್ಣ, ರೇವನಾಥ್, ಗುರುಮೂರ್ತಿ, ಕಾರ್ಯದರ್ಶಿಗಳಾದ ಕುಮಾರ್, ಮಹೇಶ್, ಆನಂದ್, ಓಂಕಾರಮೂರ್ತಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.